ಸರ್ ಇದು ಬಂದ್ಬಿಟ್ಟು ಮಾರ್ಕೆಟ್ ಗಿಂತ ಅತಿ ಕಡಿಮೆ ಬೆಲೆ ಕೊಡ್ತೀನಿ ಸರ್ ಬಲ್ವಾನು.
ಓಕೆ, ಬಲ್ವಾನ್ ಸರ್.
ಹೌದು ಸರ್, ಮಾರ್ಕೆಟ್ ಗಿಂತ ಅತಿ ಕಡಿಮೆ ಬೆಲೆ ಸರ್ ಇದು ಬಂದ್ಬಿಟ್ಟು 36,000 ಸರ್, ಅತಿ ಕಡಿಮೆ, ಜಸ್ಟ್ 36,000 ಸರ್.
ಏನ್ ಪ್ರೈಸ್ ಅಲ್ಲಿ ಸರ್ ಇದನ್ನ? ಜಸ್ಟ್ 36,000.
ಇದಕ್ಕೆ 8,000 ರೂಪಾಯಿ ಬೆಲೆ ಬಾಳುವ ಬ್ರಷ್ ಕಟರ್ ಫ್ರೀ ಕೊಡ್ತೀನಿ ಸರ್.
ಓ, ಬ್ರಷ್ ಕಟರ್ ಫ್ರೀ ಕೊಡ್ತೀರಾ ಸರ್?
ಹೌದು ಸರ್, ಬ್ರಷ್ ಕಟರ್ ಫ್ರೀ ಕೊಡ್ತೀನಿ ಇದಕ್ಕೆ 36,000.
ಅದು 36,000 ರೂಪಾಯಿ ಅಷ್ಟೇ ಅಲ್ಲದೆ ಇದ್ರ 1 ರೂಪಾಯಿ ತಗೊಳಲ್ಲ.
ಇದು ಫ್ರೀ ಕೊಡ್ತೀನಿ, ಹೌದು, 1 ರೂಪಾಯಿ ತಗೊಳ್ಳಲ್ಲ ಸರ್. 8,000 ರೂಪಾಯಿ ಬೆಲೆ ಬಾಳುವ ಬ್ರಷ್ ಕಟರ್ ಫ್ರೀ ಕೊಡ್ತೀನಿ ಸರ್. ಇದು ಬಂದ್ಬಿಟ್ಟು ಜನವರಿ ತನಕ ಬರುತ್ತೆ. ಹೊಸ ವರ್ಷ ನಮ್ಮ ರೈತರಿಗೆ ಅಂತ ಹೊಸ ಕೆಲಸ ಮಾಡ್ಲಿ ಅಂತ ನಾವು ಆಫರ್ ಕೊಡ್ತೀವಿ. ಅವರು ಜನವರಿ ಫಸ್ಟ್ ವೀಕ್ ತನಕ ಈ ಆಫರ್ ಇರುತ್ತೆ ಸರ್.
ಜನವರಿ ಫಸ್ಟ್ ವೀಕ್ ವರ್ಗು.
ಹೌದು ಸರ್.
ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ ಸರ್, ಆರಾಮ್ ಸರ್.
ಈಗ ನಿಮ್ಮ ಕಂಪನಿ ಬಗ್ಗೆ ಇಲ್ಲಿ ಪರಿಚಯ ಮಾಡಿಕೊಡಿ ಎಲ್ಲಾನು.
ಸರ್ ನಮ್ದು ಬಂದ್ಬಿಟ್ಟು ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್ ಕಡೂರು ಅಂತ ಉಳ್ಕಿಂಗ್ ಕಲ್ಲಲ್ಲಿ ಬರುತ್ತೆ ಸರ್ ನಮ್ಮ ಶಾಪ್ ಬಂದ್ಬಿಟ್ಟು.
ಓಕೆ
ನಮ್ಮ ಹತ್ರ ಇರೋದು ಅತಿ ಕಡಿಮೆ ಬೆಲೆ, ಹೆವಿ ಕ್ವಾಲಿಟಿದು ಪವರ್ ಟಿಲ್ಲರ್ಸ್ ಎಲ್ಲ ಇದೆ ನಮ್ಮ ಹತ್ರ. ಬಲ್ವಾನು power weeder sir, Balwan company sir.
ಓಕೆ ಸರ್, ಇದು ಬಂದ್ಬಿಟ್ಟು power weeder Balwan company ಇದೆ. ಏನೇನ್ ಆಫರ್ ಇದೆ ಸರ್ ಇದು?
ಸರ್ ಇದಕ್ಕೆ ಬಂದ್ಬಿಟ್ಟು 32 ಬೆಲ್ಟ್ ರೋಟ್ರಿ ಕೊಡ್ತೀನಿ, ಬ್ರಷ್ ಕಟ್ರು ಕೊಡ್ತೀನಿ ಫ್ರೀಯಾಗಿ.
ಓಕೆ ಓಕೆ, ಏನ್ ಪ್ರೈಸ್ ಸರ್ ಇದು?
ಸರ್ ಇದು ಬಂದ್ಬಿಟ್ಟು ಜಸ್ಟ್ 36,000, 36,000 ಸರ್ ಇದು.
36,000.
ಹೌದು ಸರ್, 36,000 ಸರ್.
ಮಾರ್ಕೆಟ್ ಅಲ್ಲಿ ಎಲ್ಲೂ ಇಲ್ಲ.
ಮಾರ್ಕೆಟ್ಗಿಂತ ಅತಿ ಕಡಿಮೆ ಬೆಲೆ. ಮಾರ್ಕೆಟ್ ಅಲ್ಲಿ ಹೋಗ್ತೀನಿ ಅಂದ್ರೆ ನಿಮಗೆ 38-40 ಸಾವಿರ ತನಕ ಆಗುತ್ತೆ ಸರ್.
ಓಕೆ,
ಅದ್ರ ಜೊತೆಗೆ 36,000ಕ್ಕೆ ನಾನು ಕಿಸಾನ್ ಬ್ರಷ್ ಕಟ್ರು ಕೊಡ್ತಿದ್ದೀನಿ.
ಯೋ, ಇದು ಫ್ರೀ ಕೊಡ್ತಾ ಇದೀರಾ?
ಹೌದು ಸರ್, ಇದು ಫ್ರೀ ಕೊಡ್ತೀನಿ ನಾನು, ಬ್ರಷ್ ಕಟ್ರು ಫ್ರೀ ಕೊಡ್ತೀನಿ.
ಓ, 8,000 ರೂಪಾಯಿ ಬ್ರಷ್ ಕಟ್ರಿ ಸರ್.
ಹೌದು ಸರ್, 8,000 ರೂಪಾಯಿ ಬೆಲೆ ಬೇಡ ಬ್ರಷ್ ಕಟ್ರು ಫ್ರೀ ಕೊಡ್ತೀನಿ.
ಓಕೆ ಓಕೆ, ಏನ್ ಸರ್ ಆಫರ್ ಇದನ್ನ?
ಸರ್ ಆಫರ್ ಬಂದ್ಬಿಟ್ಟು ಹೊಸ ವರ್ಷ ನಮ್ಮ ರೈತರಿಗೆ ಅಂತ ಹೊಸ ಕೆಲಸ ಮಾಡ್ಲಿ, ಎಲ್ಲದಕ್ಕೂ ನಾವು ರೈತರಿಗೆ ಅನುಕೂಲ ಆಗ್ಲಿ ಅಂತ ಮಾಡ್ತಿರೋದು ಸರ್ ಇದನ್ನ.
ಓಕೆ ಓಕೆ, ಕ್ವಾಲಿಟಿ ಏನು ಕಾಂಪ್ರಮೈಸ್ ಇಲ್ಲ.
ಸರ್ ಕ್ವಾಲಿಟಿಗೆ ಏನು ಕಾಂಪ್ರಮೈಸ್ ಇಲ್ಲ ಸರ್ ಇದು.
ಓಕೆ ಸರ್, ವಾರಂಟಿ ಗ್ಯಾರಂಟಿ ಯಾವ ತರ ಇದೆ sir?
Sir warranty ಇದು Sir, spares ಪ್ರತಿಯೊಂದು ಸ್ಪೇರ್ಸ್ ಸಿಗುತ್ತೆ ಸರ್ ನಮ್ಮಲ್ಲೇ, ಪ್ರತಿಯೊಂದು ಸ್ಪೇರ್ಸ್ ಸರ್ವಿಸ್.
Spare parts? ಓಕೆ
ಮತ್ತೆ ನಮ್ಮ ಶಾಪ್ ಕಡೆಯಿಂದ 6 months service charges free ಇರುತ್ತೆ.
okay, ಎಲ್ಲಾನು ಫ್ರೀ ಇರುತ್ತೆ.
ಹೌದು sir, 6 months service charges free ಇರುತ್ತೆ ಸರ್ ಇದು.
ಓಕೆ ಸರ್, ಕರ್ನಾಟಕದಲ್ಲಿ ರೈತರಿಗೆ ಬೇಕು ಅಂತಂದ್ರೆ ಯಾವ ತರ ಕಳಿಸ್ಕೊಡ್ತೀರಾ?
ಸರ್ ಬೇಕು ಅಂದ್ರೆ ನೀವು ಅಡ್ವಾನ್ಸ್ ಮಾಡಿ ಬುಕ್ ಮಾಡ್ಕೊಂಡ್ರೆ, ನೀವು 2,000 ಅಡ್ವಾನ್ಸ್ ಮಾಡಿ ಬುಕ್ ಮಾಡ್ಕೊಂಡ್ರೆ ನಾವು VRL ಹಾಕೊಡ್ತೀವಿ. ಎಲ್ಲರ ನಂಬರ್ ಕಳ್ಸಿದ್ಮೇಲೆ ಅವ್ರು ಬೇಕಾದ್ರೆ ಫುಲ್ ಪೇ ಮಾಡಿದ್ರೆ ಅವರಿಗೆ ಟ್ರಾನ್ಸ್ಪೋರ್ಟ್ ಅಲ್ಲಿ ತಲುಪುತ್ತೆ ಸರ್.
ಓಕೆ ಓಕೆ ಸರ್, ಈಗ ಪವರ್ ವಿಡರ್ ಜೊತೆ ಬ್ರಷ್ ಕಟ್ರ್ ಫ್ರೀ,
ಹೌದು ಸರ್, ಬ್ರಷ್ ಕಟ್ರು ಕಳ್ಸ್ಕೊಡ್ತೀನಿ ಫ್ರೀ ಇದು.
ಹೊಸ ವರ್ಷದ ಆಫರ್,
ಹೌದು ಸರ್, ಹೊಸ ವರ್ಷದ ಅವರು ಜನವರಿ ಫಸ್ಟ್ ವೀಕ್ ತನಕ ಈ ಆಫರ್ ಇರುತ್ತೆ ಸರ್.
ಜನವರಿ ಫಸ್ಟ್ ವೀಕ್ ವರ್ಗು.
ಹೌದು ಸರ್.
ನೆಕ್ಸ್ಟ್ ಯಾವ ಮಾಡಲ್ ಇದೆ?
ಸರ್ ಬನ್ನಿ ಸರ್, ಇದು ಬಂದ್ಬಿಟ್ಟು ಗರುಡ ಅಂತ ಸರ್, ಇಟಾಲಿಯನ್ ಡಿಸೈನ್.
ಗರುಡ.
ಹೌದು ಸರ್, ಇದು ಗರುಡ ತರನೇ ಕೆಲಸ ಮಾಡುತ್ತೆ ಇದು ಇಟಾಲಿಯನ್.
ಓಕೆ,
ಇದು ಪ್ರೈಸ್ ಬಂದ್ಬಿಟ್ಟು 41,000 ಸರ್ ಇದಕ್ಕೂ.
41,000 ಅಷ್ಟೇ.
ಹೌದು ಸರ್, ಇದಕ್ಕೂ ಬ್ರಷ್ ಕಟ್ರು ಕೊಡ್ತೀನಿ.
8,000 ರೂಪಾಯಿ ಬ್ರಷ್ ಕಟ್ರ್ ಫ್ರೀ,
8,000 ರೂಪಾಯಿ ಬ್ರಷ್ ಕಟ್ರು ಇದನ್ನು ಕೊಡ್ತೀನಿ. ಇದು ಬಂದ್ಬಿಟ್ಟು ನೋಡಿ ಸರ್, ಇದೆಲ್ಲ full smooth start, solid tyre ಬರುತ್ತೆ ಇದು.
ಸಾಲಿಡ್ ಟೈರ್, ಯಾವ ತರ ಪಂಕ್ಚರ್ ಆಗಲ್ಲ.
ಏನು ಪಂಚರ್ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ ಸರ್ ಇದು.
ಓಕೆ, ಏನ್ ಮೈಲೇಜ್ ಪರ್ಫಾರ್ಮೆನ್ಸ್ ಯಾವ ತರ ಸರ್?
ಸಕ್ಕತ್ತಾಗಿದೆ ಸರ್ ಇದು ಮಿಷಿನ್ ಮಾತ್ರ ಇದು. ಸರ್ ಮೈಲೇಜ್ ಬಂದ್ಬಿಟ್ಟು 1 ಲೀಟರ್ಗೆ 2 ಗಂಟೆ ಹೊಡಿಬೋದು ಇದನ್ನ.
1 ಲೀಟರ್ಗೆ 2 ಗಂಟೆ ಹೋಗುತ್ತೆ.
ಹೌದು ಸರ್.
ಓಕೆ ಓಕೆ ಸರ್, ಯಾವ ತರ ಸರ್ವಿಸ್ ಅನ್ನೋ ವಿಚಾರಕ್ಕೆ ಬಂದ್ರೆ ವಾರಂಟಿ?
ಸರ್ ಸರ್ವಿಸ್ ಅಂದ್ರೆ ಇದ್ರದ್ದು ಸ್ಪೇರ್ಸ್ ಎಲ್ಲ ಪ್ರತಿಯೊಂದು ಸಿಗುತ್ತೆ, ವಾರಂಟಿ ಇರುತ್ತೆ ಸರ್.
ಓಕೆ,
ಇದಕ್ಕೂ 6 ಮಂತ್ಸ್ ವಾರಂಟಿ ಇರುತ್ತೆ ಸರ್.
6 ತಿಂಗಳ ವಾರಂಟಿ ಕೊಡ್ತೀರಾ?
ಹೌದು ಸರ್, ಸರ್ವಿಸ್ ಚಾರ್ಜಸ್ ಏನಿದ್ರು ನಾವು ಫ್ರೀ ಮಾಡ್ಕೊಡ್ತೀವಿ ಇದಕ್ಕೆ.
ಫ್ರೀ ಮಾಡಿ ಕೊಡ್ತೀರಿ,
ಹೌದು, ಸ್ಪೇರ್ಸ್ ಎನಿ ಟೈಮ್ ಸಿಗುತ್ತೆ ನಮ್ಮ ಹತ್ರ ಇದು.
ಎನಿ ಟೈಮ್ ಸಿಗುತ್ತೆ.
ಇದಕ್ಕೂ 32 ಬ್ಲೇಡಸ್ ರೋಟ್ರಿ ಕೊಡ್ತೀನಿ ಇದಕ್ಕೆ. ಹೌದು sir, ಹೌದು ಸರ್.
32 blades rotary. ಓಕೆ, ನೆಕ್ಸ್ಟ್ ಯಾವ್ದಿದೆ ಸರ್?
ಸರ್ ನೆಕ್ಸ್ಟ್ ಬಂದ್ಬಿಟ್ಟು ನಿಕೋ ಇದೆ ಸರ್.
ನಿಕೋ.
ಇದು ಅಷ್ಟೇ ಸರ್, ಇದು ಸೇಮ್. ಇದು ನಿಕೋ ಬಂದ್ಬಿಟ್ಟು ಜಪಾನ್ ಸರ್, ಇದು ಜಪಾನ್ ಸರ್.
ಓಕೆ, ಜಪಾನ್, ಇದು ಇಟಲಿ, ಇದು ಜಪಾನ್ ಟೆಕ್ನಾಲಜಿ.
ಇದಕ್ಕೂ ಇದು ಇಟಾಲಿ, ಇದು ಜಪಾನ್. ಹೌದು ಸರ್, ಇದಕ್ಕೂ ಅಷ್ಟೇ ಸರ್, ಬ್ರಷ್ ಕಟ್ರು ಫ್ರೀ ಕೊಡ್ತೀನಿ ಇದಕ್ಕೂ.
ಸೊ ಅದಕ್ಕೂ ಬ್ರಷ್ ಕಟ್ರ್ ಫ್ರೀ ಸರ್.
ಹೌದು ಸರ್, ಇದಕ್ಕೂ brush cutter sir same price sir, 41,000.
ಅದ್ರದ್ದು ಏನ್ best price ಇದೆ sir?
ಹೌದು ಸರ್.
41,000 ಅಷ್ಟೇ.
ಇದಕ್ಕೂ 32 ಬ್ಲೇಡ್ ರೋಟ್ರಿ ಕೊಡ್ತೀನಿ ಸರ್.
ಓಕೆ ಓಕೆ ಓ, ರೋಟ್ರಿ ಕೊಡ್ತಾ ಇದೀರಾ.
ಹೌದು ಸರ್.
ಅದ್ರ ಜೊತೆ ಬ್ರಷ್ ಕಟ್ರು ಫ್ರೀ 8,000 ರೂಪಾಯಿ.
ಹೌದು ಸರ್, ಬ್ರಷ್ ಕಟ್ರು ಅದಕ್ಕೂ ಫ್ರೀ ಕೊಡ್ತೀನಿ.
ಓಕೆ ಓಕೆ, ಯಾವ ತಗೊಂಡ್ರು ಫ್ರೀ ಸರ್.
ಯಾವ ತಗೊಂಡ್ರು
ಈಗ ಪವರ್ ವಿಡರ್ದೆಲ್ಲ ಆಯ್ತು, ಮತ್ತೆ ಯಾವ ಮಾಡಲ್ ಇದೆ ಸರ್ ಈಗ?
ಸರ್. ಇದು ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೂ ತುಂಬಾ ಮಾಡಲ್ಸ್ ಇದೆ. ಪ್ರಕೃತಿ ಅಂತ ಬರುತ್ತೆ.
ಓಕೆ
ಯಾವುದೇ ಪವರ್ ವಿಡರ್ಸ್ ತಗೊಂಡ್ರೆ ನಮ್ಮ ಹತ್ರ ಬ್ರಷ್ ಕಟರ್ ಫ್ರೀ ಸರ್.
Okay,
ಯಾವುದೇ ಪವರ್ ವಿಡರ್ ತಗೊಂಡ್ರೆ ನಮ್ಮ ಹತ್ರ brush cutter free sir.
brush cutter free ಕೊಡ್ತಾ ಇದ್ದೀರಾ.
ಹೌದು ಸರ್.
ಅಂದ್ರೆ ಹೊಸ ವರ್ಷದ ಆಫರ್ ಅಷ್ಟೇ.
ಆಫರ್, ಹೊಸ ವರ್ಷದ ಆಫರ್ sir. First week, January first week ತನಕ ಆಫರ್ ಇರುತ್ತೆ ಸರ್.
okay, ಅಷ್ಟೇ, ಖಂಡಿತ ಸರ್.
ಬೇಗ ಬೇಗ ಬುಕ್ ಮಾಡ್ಕೋಬೇಕು ಸರ್.
ಈಗ ಇಂಪ್ಲಿಮೆಂಟ್ಸ್, ಈಗ ಪವರ್ ವಿಡರ್ ಅಂದ ತಕ್ಷಣ ರೈತರಿಗೆ ಕೆಲಸ ಮಾಡ್ಬೇಕು.
ಹಾ ಹೌದು,
ಅವಾಗ ಕುಂಟೆ, ನೇಗ್ಲು, ಗೇಜ್ ವೀಲರ್ ಸರ್, ಯಾವ ಯಾವ ತರ ಇಂಪ್ಲಿಮೆಂಟ್ಸ್ ಎಲ್ಲೆದಕ್ಕೆ ವರ್ಕ್ ಆಗುತ್ತೆ?
ಪ್ರತಿಯೊಂದು ಇದೆ ಸರ್. ಸರ್ ಪ್ರತಿಯೊಂದು ಸರ್. ಕುಂಟೆ ಟಾಪ್ ಲಿಂಕ್ ಇದೆ, ಟಾಪ್ ಲಿಂಕ್ ಕುಂಟೆ ಬರುತ್ತೆ, ಕುಂಟೆನೂ ಇದೆ ಸರ್.
ಓಕೆ ಓಕೆ, ಬೊದೆಗೆ.
ಬಂಡ್ ಫಾರ್ಮರ್ ಬದೆ ಏರಿಸ್ಲಿಕ್ಕೆ, ರೈತರಿಗೆ ಬದೆ ಏರಿಸ್ಲಿಕ್ಕೆ. ಅದ್ ಬಿಟ್ರೆ ಸಿಂಗಲ್ ನೇಗ್ಲು ಬರುತ್ತೆ ಸರ್.
ಓಕೆ, ಸಿಂಗಲ್ ನೇಗ್ಲು
ಸಿಂಗಲ್ ನೇಗ್ಲು ತರಕಾರಿ ಒಳಗೆಲ್ಲ ಯೂಸ್ ಮಾಡ್ಲಿಕ್ಕೆ.
ತರಕಾರಿ ಒಳಗೆಲ್ಲ.
ಹೌದು ಸರ್. ಅದ್ ಬಿಟ್ರೆ ನಿಮಗೆ 3 ಲೆಗ್ ಕಲ್ಟಿವೇಟರ್ ಬರುತ್ತೆ ಸರ್.
ಓಕೆ, ಎಲ್ಲೆಲ್ಲಿ ಯೂಸ್ ಮಾಡ್ಬೋದು ಸರ್ ಇದು?
3 ಲೆಗ್ ಕಲ್ಟಿವೇಟರ್ ನಾರ್ಮಲ್ ಬೇಸೆ ಹೊಡೆಯಕ್ಕೆ, ತರಕಾರಿ ಒಳಗೆ, ಸಾಲ ಒಳಗೆ ಎಲ್ಲ ಯೂಸ್ ಮಾಡ್ಬೋದು ಸರ್ ಇದು. ಅದು ನೆಕ್ಸ್ಟ್ 5 ಲೆಗ್ ಇದೆ.
ಓಕೆ, ನೆಕ್ಸ್ಟ್ ಯಾವ ಸರ್?
3 ಲೆಗ್ ಅಲ್ಲೇ 5 ಲೆಗ್ ಸ್ವಲ್ಪ ಅಗ್ಲ ಬೇಕು ನಮಗೆ.
3 ಲೆಗ್ 5 ಲೆಗ್, ಅಗಲ ಬೇಕಾದ್ರೆ ತಗೋಬೋದು, ಹತ್ತಿ ಬೇಕಾದ್ರೆ ತಗೋಬೋದು.
ಹೌದು ಸರ್, ಹೌದು ಸರ್. 5 ಲೆಗ್ ಹಾಕೊಳ್ಳಿಕ್ಕೆ ನೀವು ಗೇಜ್ ವೀಲ್ ಯೂಸ್ ಮಾಡ್ಕೋಬಹುದು ಸರ್. ಇಲ್ಲಿ Gauge wheel use ಮಾಡ್ಕೋಬೇಕು ಸರ್.
Okay, gauge wheel. Okay okay,
ಹಾ, ನೆಕ್ಸ್ಟ್ ಬಂದ್ಬಿಟ್ಟು ಅದೇ ಸರ್, ಕುಂಟೆ, ನೇಗ್ಲು, ಗೇಜ್ ವೀಲು, ಬಂಡ್ ಫಾರ್ಮರ್ ತಗ ಎಲ್ಲಾರ್ದು ಯೂಸ್ ಮಾಡ್ಕೋಬಹುದು ಸರ್ ಪವರ್ ವಿಡರ್.
ಎಲ್ಲ ಇಂಪ್ಲಿಮೆಂಟ್ಸ್ ಇದೆ.
ಹೌದು ಸರ್,
ಸೊ ಯಾವ್ದು ಬೇಕಾದ್ರೂ ರೈತರಿಗೆ ಕಳಿಸ್ಕೊಡ್ತೀರಿ ಇದನ್ನ.
ಹೌದು ಸರ್. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರಲ್ಲಿ ಇವಾಗ ಇದು ಎಷ್ಟು ಆಯ ಬರುತ್ತೆ ಅಂತ ಹೇಳ್ತಾರಲ್ಲ ಸರ್, ನೀವು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಪಿನ್ ಸಿಸ್ಟಮ್ ಸರ್ ಇದು.
ಓಕೆ, ಎಷ್ಟು ಅಡಿಯಿಂದ ಎಷ್ಟು ಅಡಿವರೆಗೂ?
ಎಷ್ಟು ಸರ್ ಇದು ಬಂದ್ಬಿಟ್ಟು 3 ಅಡಿ ಬರುತ್ತೆ.
ಓಕೆ
ಅದು ಎಷ್ಟಕ್ಕೆ ಬೇಕಾ ಪಿನ್ ತೆಗೆದ್ಬಿಟ್ಟು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ನೀವು ಮಾಡ್ಕೊಂಡು ಬ್ಲೇಡ್ನ ಅಟ್ಯಾಚ್ ಮಾಡ್ಕೊಂಡು ಜಸ್ಟ್ ಹಿಂಗ್ ಪಿನ್ ತೆಗೆದ್ಬಿಟ್ಟು ಇದನ್ನ ಹೊರಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಅಸೆಂಬಲ್ ಮಾಡ್ಕೊಂಡು ನೀವು ಯೂಸ್ ಮಾಡ್ಕೋಬಹುದು ಸರ್ ರೈತರು.
ಓಕೆ ಓಕೆ, ಅಲ್ವಾ?
ಹೌದು,
ಓಕೆ ಓಕೆ ಸರ್, ಈಗ ಯಾವುದೇ ಪವರ್ ವಿಡರ್ ಕ್ವಾಲಿಟಿ ಗುಣಮಟ್ಟಕ್ಕೆ ಏನು ಕಾಂಪ್ರಮೈಸ್ ಇಲ್ಲ ಅವ್ರಿಗೆ ಆಫರ್ ಇದ್ರೆ.
ಏನು ಕಾಂಪ್ರಮೈಸ್ ಇಲ್ಲ ಸರ್. ಎಲ್ಲ ಕ್ವಾಲಿಟಿದು, ಎಲ್ಲದಕ್ಕೂ ವಾರಂಟಿ ಇರುತ್ತೆ, ಎಲ್ಲದಕ್ಕೂ ಸರ್ವಿಸ್ ಇರುತ್ತೆ ಸರ್. ಹಾ
ಓಕೆ ಸರ್, ಈಗ ಬ್ರಷ್ ಕಟ್ರು ಫ್ರೀ ಅಂತ ಹೇಳಿದ್ರೆ 8,000 ರೂಪಾಯಿದು.
ಹೌದು ಸರ್. ಹಾ ಸರ್, ಹೌದು ಸರ್.
ಸೊ ಇದಕ್ಕೂ ನಾವು ವಾರಂಟಿ ಇದೆಯಾ?
ಇದಕ್ಕೂ ಕ್ಲಸ್ ಲೈನರ್ 6 months warranty ಕೊಡ್ತೀನಿ ಸರ್ ಇದಕ್ಕೂ.
6 month.
ಹೌದು, ಇದಕ್ಕೂ ಸ್ಪೇರ್ ಸಿಗುತ್ತೆ ಸರ್. 6 months ಇದಕ್ಕೂ ವಾರಂಟಿ ಕೊಡ್ತೀನಿ.
Okay okay, 6 months ಅಂದ್ರೆ ಕೊಡ್ತಾ ಇದ್ದೀರಾ.
ಹೌದು ಸರ್. ಹಾ
ಓಕೆ ಓಕೆ ಸರ್, ನಿಮ್ಮ ಅಂಗಡಿ ಶಾಪ್ ಹೆಸರು ಸರ್, ಅಡ್ರೆಸ್ ಎಲ್ಲ ತಿಳಿಸ್ಕೊಡಿ.
ಸರ್, ಶಾಪ್ ಹೆಸರು ಬಂದ್ಬಿಟ್ಟು ಶ್ರೀ ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್, ಕಡೂರು, ಉಳ್ಕಿಂಕಲ್ಲಲ್ಲಿ.
ಓಕೆ,
ನಮ್ದು ನ್ಯೂ ಶಾಪ್. ರೈತರಿಗೆ ಅನುಕೂಲ ಆಗ್ಲಿ ಅಂತ ಅತಿ ಕಡಿಮೆ ಬೆಲೆಗೆ ಮಾರ್ಕೆಟ್ ಅಲ್ಲಿ ಯಾರು ಕೊಡ್ತಿಲ್ಲ, ಕೊಡೋದು ಇಲ್ಲ, ಅತಿ ಕಡಿಮೆ ಬೆಲೆ ಕೊಡ್ತಿದೀವಿ ಸರ್ ನಾವು.
ಹೋಲ್ಸೇಲ್ ಪ್ರೈಸ್ ಅಲ್ಲಿ ವಿತ್ ಆಫರ್ ಜೊತೆ ಅಲ್ವಾ?
ಹೋಲ್ಸೇಲ್ ಪ್ರೈಸ್ ಗಿಂತ ಕಮ್ಮಿ ಕೊಡ್ತಿದೀವಿ ಸರ್ ನಾವು. ಹೌದು ಸರ್, ಹೌದು ಸರ್.
ಓಕೆ ಓಕೆ, ರೈತ ಬಂದ್ರೆ ಫುಲ್ ಖುಷಿ ಆಗ್ತಾರಲ್ವಾ?
ಈಗ ಜನವರಿ ತನಕ ಆಫರ್ ಇದೆ, ಎಲ್ಲ ಬುಕ್ ಮಾಡ್ಕೊಳ್ಳಿ.
ಓಕೆ, ಯಾರೇ ಬೇಕಾದ್ರೂ ಕರೆ ಮಾಡ್ತಾರೆ ಸರ್.
ಯಾರೇ. ಹೌದು ಸರ್, ಹೌದು.
Okay sir, thank you, ನಮಸ್ತೆ.
ನಮಸ್ತೆ ಸರ್.